ಇನ್ನು ಎರಡ್ ಮೂರ್ ದಿವಸ ಮಾತ್ರ ಬಾಕಿ ಉಂಟು ಎಲ್ಲಾ ಕಡೆ ಓಡಾಡ್ತಾ ಇದ್ದೀರಿ ಇದನ್ನೊಂದು ಪ್ರತಿಷ್ಠೆ ರೀತಿ ಒಳಗೆ ತಗೊಂಡು ಪ್ರಚಾರ ಮಾಡ್ತಾ ಇದ್ದೀರಿ ಯಾವ ರೀತಿ ಹೋಗಿ ಇಷ್ಟಕ್ಕಿಂತ ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಚುನಾವಣೆ ಮಾಡ್ತಾ ಇದ್ದೀವಿ ನಮ್ ಚುನಾವಣೆ ಮಾಡೋದಷ್ಟೇ ಅಲ್ಲ ಬೇರೆಯವ್ರ ಚುನಾವಣೆ ಕೂಡ ನಾವು ಅಷ್ಟೇ ಸೀರಿಯಸ್ ಆಗಿ ಗಂಭೀರವಾಗಿ ಹಿಂದೆ ಕೂಡ ನಾವು ಒಂದ್ ಎರಡ್ ಸಲ ಹೇಳಿದ್ದೆ ನಮ್ ಚುನಾವಣೆ ಯಾವ ರೀತಿ ಮಾಡ್ತೀವಿ ಬೇರೆಯವ್ರ ಚುನಾವಣೆ ಕೂಡ ಮಾಡಿದಾಗ ಅದಕ್ಕೆ ಜನ ನಮಗೆ ನಮ್ಮ ಪೂರ ಯಾವಾಗ ನಿಲ್ತಾರ ಅದ್ಕಾಗಿದು ಮಾಡ್ತಾ ಇದ್ದೆ ಸೊ ಏನಿಲ್ಲ ಎಷ್ಟು ಇದು ಆಗೈತೆ ಅಂತಂದ್ರೆ ಲಾಂಗು ಮಚ್ಚು ಹಿಡಿದು ಅವ್ರನ್ನ ಕೂಡ ಹಾಕುವಂಥದ್ದು ಅವ್ರ್ನ ಕಾಯುವಂಥದ್ದು ಅದೆಲ್ಲ ನಡೀತಾ ಇದೆ ಹೈಜ್ಯಾಕ್ ಮಾಡುವಂಥದ್ದು ಅದೆಲ್ಲ ನಡಿತಾ ಇದೆ ಏನು ಮಾಡ್ಲಿಕ್ಕಾಗಲ್ಲ ಜನ ಅದಕ್ಕೆ ತೀರ್ಮಾನ ಮಾಡ್ಬೇಕು ಲಾಂಗೇ ಅದ್ರ ಬಗ್ಗೆ ಹೇಳಿಕ್ಕಾಗೋಲ್ಲ ಜನ ತೀರ್ಮಾನ ಮಾಡಬೇಕು ಅದಕ್ಕೆ ನಾವು ಹೇಳ್ತಾಯಿದ್ದೀವಿ ಹೊಸ ರಾಜಕೀಯ ಧ್ರುವೀಕರಣ ಆಗಬೇಕು ಹೊಸ ಜನ ಬರಬೇಕಂತ ಕೂಡ ನಾವು ಅಪೀಲ್ ಮಾಡ್ತಾ ಇದೀವಿ ಅಂದ್ರೆ ರಾಜಕೀಯ ಹೊಸಾದ್ ಬರಬೇಕು ಹಳೇದೇ ಇರಬಾರ್ದು ಹೊಸದ್ ಹೊಸದ್ ಬರ್ಬೇಕು ಅಪ್ಪನಗೂಡ ಸಪೋರ್ಟ್ ಮಾಡಿ ಅಂತ ನಾವ್ ಎಲ್ಲ ಕಡೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಅದೇ ಸರ್ ಡೆವಲಪ್ಮೆಂಟ್ ಮಾಡಿದ್ರೆ ಯಾರಿಗೆ ಯಾಕೆ ಈ ರೀತಿ ಭಯ ಅಂತ ಅದನ್ನ ಅವ್ರಿಗೆ ಕೇಳ್ಬೇಕು ಕೇಳಿಕ್ ಆಗೋಲ್ಲ ಅವ್ರು ಅದಕ್ಕೆ ಪ್ರಶ್ನೆ ಉತ್ತರ ಕೊಡಬೇಕು ನಾವು ಡೆವಲಪ್ಮೆಂಟ್ ಮೇಲೆ ಕೇಳ್ತಾ ಇದೀವಿ ಹೊಸ ಅವಕಾಶ ಕೊಡಿ ಹೊಸಬ್ರಿಗೆ ಯಾಕಂದ್ರೆ ಈಗ ನಾವು ಮೂರು ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡಿದ್ವಿ ಎಲೆಕ್ಟ್ರಿಕ್ ಸೊಸೈಟಿಯಲ್ಲಿ ಸೊ ಹಿಂದೆ ಅವರು ಇಪ್ಪತ್ತೈದು ವರ್ಷದಿಂದ ಅಲ್ಲಿ ಆಳಿದ್ದಾರೆ ಸೊ ಆ ಇಪ್ಪತ್ತೈದಕ್ಕೂ ಈ ಮೂರು ತಿಂಗಳಿಗೆ ಜನ ಕಂಪೇರಿಟಿವ್ ಮಾಡ್ತಿದ್ದಾರೆ ಈ ಮೂರು ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡಿದರೆ ನಮಗೆ ಟಿ ಸಿ ಬೇಕಾದರೆ ಯಾರ ಮನೆಗೆ ಹೋಗೋದು ಅವಶ್ಯಕತೆ ಇಲ್ಲ ಫೋನ್ ಮುಖಾಂತರ ಬರ್ತಾ ಇದೆ ಅಂತ ಸೊ ಅದು ಮುಂದುವರಿಬೇಕಾದ್ರೆ ನಮ್ಗೆ ಅವಕಾಶ ಕೊಡಿ ಅಂತ ಸರ್ ಈಗ ಈ ಚುನಾವಣೆಯಲ್ಲಿ ಗೋಕಾಕ ಸಂಸ್ಕೃತಿಯನ್ನ ಕೆ ಕೆಲ್ಕುವಂಥದ್ದು ಆ ಜನರನ್ನ ಯಾವ ರೀತಿ ಇದೆ ಇದು ಯಾವ ಯಾಕಂತಂದ್ರೆ ನಿಮ್ಮ ಮನ್ಯಾಗ ನಡುವೆ ಇದು ನಡೀತಾ ಇದೆ ಚುನಾವಣೆ ನಡಿತಾ ಇದೆ ಎಲ್ಲ ಚುನಾವಣೆ ಬಂದಾಗ ಏನು ಹೊಸದಲ್ಲ ಚುನಾವಣೆ ಬಂದಾಗ ಗೋಕಾಕು ಅದು ಇದು ಹೇಳೋದು ಇದಕ್ಕೆಲೆ ಏನು ಚುನಾವಣೆ ಬಂದಾಗಿನ ಒಂದು ಪರಿಪಾಠ ಇದು ಇದೊಂಥರ ಪಾಠ ಹೌದೌದು ಅದ್ರಿಂದ ಜನರಿಗೆ ಏನದು ಯಾಕಂದ್ರೆ ಜನ ನೋಡೋದು ಕೆಲಸ ಯಾರು ಮಾಡ್ತಾರೆ ನಮ್ಗೆ ಯಾರು ಅವೈಲೇಬಲ್ ಏನು ಮಾಡಿದ್ರೆ ಅಷ್ಟೇ ನೋಡ್ತಾರೆ ಮಾಡಿದ್ರೆ ಆರೋಪ ಮಾಡಿದ್ರೆ ವೈಯಕ್ತಿಕವಾಗಿ ಟೀಕೆ ಟಿಪ್ಪಣಿಗಳು ಆಗ್ತಾ ಇದಾವೆ ಟಿಪ್ಪಣಿಗಳು ಆಗ್ತವೆ ಆ ಮಾತು ಬೇರೆ ಆದ್ರೆ ಈ ಚುನಾವಣೆಯಲ್ಲಿ ವೈಯಕ್ತಿಕವಾದಂತಹ ಟೀಕೆ ಟಿಪ್ಪಣಿಗಳು ಆಗ್ತಾ ಇದೆ ಆಗ್ಬಾರ್ದು ನಾವ್ ಯಾವ್ದು ನಾವು ಮಾತ್ರ ಇಲ್ಲೂ ಬಂದಿಲ್ಲ ನಮ್ಗ್ರಿಂದ ವ್ಯಕ್ತಿಕವಾಗಿ ಟೀಕೆ ಅದಕ್ಕೆ ಆರೋಪ ಮಾಡಿದ್ರೆ ಹೊರತಾಗಿ ಅವಿಲ್ಲ ಅದು ಅವ್ರಿಗೆ ಬಿಟ್ಟಂತ ವಿಚಾರ ವ್ಯಕ್ತಿ ಅಂದ್ರೆ ಈ ಯಾವುದೇ ಸ್ವೀಕಾರ ಮಾಡುದಿಲ್ಲ ನೋಡೋದು ನಮ್ಮ ಸರ್ವಿಸ್ ಏನು ನೀವೇನ್ ಮಾಡ್ತೀರಿ ಹಿಂದಿ ಏನ್ ಮಾಡಿದ್ರಿ ಅದನ್ನು ಏನು ಮಾಡಬಹುದು ಅಷ್ಟೊಮ್ಮ ಓಟ್ ಆಗ್ತಾರ ಹೊರತಾಗಿ ನಮ್ಮ ಬಹಳ ದೊಡ್ಡ ಭಾಷಣಕ್ಕೆ ಯಾರು ಕೊಟ್ಟು ಜಾತಿ ಒಂದು ಮಾತಾಡ್ತಿದ್ದಾರೆ ಫ್ಯಾಮಿಲಿ ಲಿಂಗಾಯತರು ತೊಳೆದ್ರು ಜೈನ್ ತೊಳೆದ್ರು ಕುರುಗಳನ್ನ ಅಂತ ಅದೇ ಹೇಳ್ತಿರ ಈಗ ಎಲ್ಲ ಸಮಸ್ಯೆಗೆ ಕಟ್ಟಿದವರು ಲಿಂಗ ಲಿಂಗಾಯ್ತರ ಈಗ ಎಲ್ಲ ಇವ್ರು ಯಾರು ಹಾಳು ಮಾಡಿದಾರ ಯಾರು ಅದೇ ಸಮುದಾಯಕ್ಕೆ ಸೇರಿದವರು ನಾವು ಕೂಡ ಹೇಳ್ತಾ ಇದೀವಿ ಕಟ್ಟಿದವರು ಪಾಪ ಕಷ್ಟಪಟ್ಟು ಕಟ್ಟಿದಾರ ಲಿಂಗಾಯಿತರು ಅದನ್ನು ಇವರು ಈ ರೀತಿ ಈಗಾಗಲೇ ಆರ್ನೂರು ಕೋಟಿ ರೂಪಾಯಿ ನಷ್ಟ ಮಾಡಿದ್ದಾರೆ

ಅರ್ಜೆಂಟೈನ್ ಸರಿ ಈಗ ಜಾರಕಿಹೊಳಿ ಕುಟುಂಬ ಮತ್ತು ಕತ್ತಿ ಕುಟುಂಬ ನಡುವೆ ಒಳ್ಳೆಯ ಸಂಬಂಧ ಇತ್ತು ಒಳ್ಳೆ ಯಾವ ವಿಚಾರಕ್ಕಾಗಿ ವೈಮಾನಿಸ್ಬಿಟ್ಟು ನೋಡಿ ಅದು ಬಂದದ್ದು ಎಲೆಕ್ಟ್ರಿಕ್ ಸೊಸೈಟಿಯಲ್ಲಿ ಆರು ಅವರೇ ಆರು ಜನ ಹೊರಗೆ ಬಂದರು ಯಾರು ಕತ್ತಿ ಕಡೆ ಇರುವಂಥ ಬೆಂಬಲಿಗರು ಡೈರೆಕ್ಟ್ರು ಅವ್ರು ಹೋಗಿ ಅಣ್ಣ ಸಬ್ ಜೊಳೆ ಅವ್ರಿಗೆ ಅವ್ರ ಸರಿ ಅವ್ರಿಗೆ ಯಾರೇ ಜನ ಇತ್ತು ನಾಲ್ಕು ಕಡೆ ನಮ್ಮವ್ರಿ ಇದ್ರು ನಮ್ಮ ಕಾನ್ಸ್ ಅವರು ಸೊ ಅವ್ರಿಗೆ ನಿಮ್ಮ ಬೆಂಬಲ ಬೇಕು ನಾವು ಈ ರೀತಿ ದಸರಡಳಿತ ಮಾಡ್ತೀವಂಥ ನಮ್ಮ ಮೆಂಬರಲ್ಲಿ ಹೊಂದಾಣಿಕೆ ಆಯಿತು ಸೊ ನಮಗೂ ಅನಿವಾರ್ಯವಾಗಿ ಅವ್ರನ್ನ ಬೆಂಬಲಿಸಬೇಕಾಯಿತು ಡೆವಲಪ್ಮೆಂಟ್ ದೃಷ್ಟಿಯಿಂದ ಸೊ ಹೀಗಾಗಿ ಅಲ್ಲಿ ಅವರು ನಾವು ಕೊಡುವಂಥ ಸಂದರ್ಭ ಅನಿವಾರ್ಯ ಆಯಿತು ಸೊ ಈಗ ಹೇಳಿದಂಗೆ ನಾ ಇವ್ರು ರಕ್ಷಣೆ ಮಾಡಲಿಕ್ಕೆ ಚುನಾವಣೆ ಅನಿವಾರ್ಯ ಯಾಕಂದ್ರೆ ನಾವು ಅರ್ಧಕ್ಕೆ ಬಿಡ್ಲಿಕ್ಕೆ ಆಗೋಲ್ಲ ಅವ್ರನ್ನ ಸೊ ಅವ್ರಿಗೋಸ್ಕರ ಈ ಚುನಾವಣೆ ಮಾಡ್ತಾ ಇದ್ದೀವಿ ಸರ್ ಈಗ ನೀವು ಹೇಳ್ತಾ ಇರುವಂಥದ್ದು ನಿಮ್ಮ ಏನು ಕೆಲವೊಂದು ಜನ ಬಂದಿದ್ದಾರೆ ಅವ್ರ ರಕ್ಷಣೆಗಾಗಿ ನಾವು ಮಾಡ್ತಾ ಇದ್ದೀವಿ ಆದ್ರೆ ಅವ್ರು ಏನು ಹೇಳ್ತಾ ಇದ್ದಾರೆ ಹೊರಗಿನವ್ರು ಬಂದು ನಮಗೆ ಕಿತ್ಕೊಳ್ತಾ ಇದ್ದಾರೆ ನಮ್ಮ ನಮ್ಮನ್ನ ಇದು ನಮ್ಮ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ ನಮ್ಮನ್ನ ಇದು ಮಾಡ್ತಾ ಇದ್ದಾರೆ ಅನ್ನೋ ಲೆಕ್ಕದಲ್ಲಿ ಅವ್ರು ಪ್ರಚಾರ ಅವ್ರು ಹೇಳ್ತಾರೆ ನಾವು ಏನ ನಾವು ಕೊಡೋದು ಇಲ್ಲಾರು ಕೊಡ್ತಾ ಇದ್ದೀವಿ ಈ ಸ್ಪರ್ಧೆ ಮಾಡೋರು ಎಲ್ಲಾರು ಇವ್ರೆ ಹದಿನೈದು ಜನ ಉದ್ಕೇರಿ ತಾಲೂಕಿನವ್ರೆ ಇದಾರೆ ನಿಪ್ಪಾಣಿ ಗೋಕಾಕು ಬೆಳಗಾವಿಂದ ಯಾರು ಬಂದಿಲ್ಲ ಹೇಳ್ತೇವೆ ನಾಳೆ ಅಧ್ಯಕ್ಷರಾಗವ್ರು ಇಲ್ಲಿವ್ರಿ ಇಲ್ಲಿವರೇ ಆಗೋರು ಸೊ ಅದನ್ನು ತಮ್ಮ ರಕ್ಷಣೆಯಾಗಿದ್ದು ಡಿಪೆ ಡಿಪೆಂಡ್ಸ್ ಆಗಿ ತೋರಿಸಿದ್ರು ಹೊರಗಿಂದ ಬರ್ತಾರ ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಒಂದು ಜನ ಅದು ಕೇಳೋ ಕೇಳೋದಂತರೀಗ ಇದು ಸೊಸೈಟಿ ಇರೋದು ಇಡೀ ದೇಶದಲ್ಲೇ ಇದು ಒಂದೇ ಇರೋದು ತೊಂದರೆ ಒಂದೇ ಈಗ ನಿಮ್ಮ ನೀವು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಬಹಳಷ್ಟು ನಿಮ್ಗೆ ಅನುಭವ ಇದೆ ಈಗ ಈ ನಿಮಗೆ ನಿಮ್ಮ ಅಧಿಕಾರಕ್ಕೆ ಬಂದರೆ ಏನು ಮಾಡ್ತೀರಾ ಮೊದ್ಲೇದಾಗಿ ಮೊದಲೇ ಅಧ್ಯಯ ಅಲ್ಲ ಈಗಾಗಲೇ ಮೂರು ತಿಂಗಳಲ್ಲಿ ನಾವೇನು ಮಾಡ್ತೋ ಜನಕ್ಕೆ ತೋರಿಸ್ಬಿಟ್ಟಿ ಮೊದಲು ಅವ್ರು ಟಿ ಸಿ ಕೊಡ್ಬೇಕಾದ್ರೆ ಒಂದು ತಿಂಗಳು ಮೂರು ತಿಂಗಳು ನಾಲ್ಕು ತಿಂಗಳು ವರ್ಷ ಗಂಟಲೆ ಕಾಯಿಸಿದ್ದು ಉದಾಹರಣೆಗಳು ಈಗ ನಾವು ಇಪ್ಪತ್ತಾಕು ನಾಲ್ಕು ತಾಸುಗಳಲ್ಲಿ ಟಿ ಸಿಯನ್ನು ಬದಲಾವಣೆ ಮಾಡಿ ಕೊಡ್ತಾ ಇದ್ದೀವಿ ಸುಮಾರು ಎರಡು ಮೂರು ಸಾವಿರ ಜನಕ್ಕೆ ನಿರಂತರ ಜ್ಯೋತಿಯನ್ನು ಕೊಟ್ಟಿದ್ದೀವಿ ನಿರಂತರ ಜ್ಯೋತಿಯನ್ನು ಕೊಟ್ಟಿದ್ದೀವಿ ಸೊ ಹಂತ ಹಂತವಾಗಿ ಎಲ್ಲರಿಗೂ ನಿರಂತರ ಜ್ಯೋತಿಯನ್ನು ಕೊಡ್ತೀವಿ ಸರಿ ಈಗ ಲಿಂಗಾಯತ ಸಮುದಾಯವನ್ನ ಎತ್ತಿ ಕಟ್ಟುವಂತ ಕೆಲಸ ಈ ಚುನಾವಣೆಯಲ್ಲಿ ನಡೀತಾ ಇದೆ ನಮ್ಮನ್ನು ತುಳಿತಾ ಇದ್ದಾರೆ ಎಲ್ಲ ಕಡೆ ನಮ್ಮ ಜಗಳ ಇದ್ದಾರೆ ಅನ್ನೋ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ ಈ ಮೂಲಕ ತಾವು ಈ ಹುಕ್ಕೇರಿ ತಾಲೂಕಿನಲ್ಲಿ ಬರ್ತಕ್ಕಂಥ ಲಿಂಗಾಯತ ಸಮುದಾಯಕ್ಕೆ ಏನ್ ಅಪೀಲ್ ಮಾಡ್ತೀವಿ ಸರ್ ಏನ್ ಹೇಳಂತ ಅಪೀಲ್ ಮಾಡೋದ್ ಇಲ್ಲ ರಾಜಕೀಯ ಅಂದ್ರೆ ಹಂಗೆ ಇರ್ತಾರೆ ಅದೇನ ಒಂದಾಣಿಕೆ ಪ್ರಶ್ನೆ ಇಲ್ಲ ಯಾರು ಇದರಲ್ಲಿ ಜಾತಿ ಧರ್ಮ ಬರೋಲ್ಲ ಎಲ್ಲೋ ಒಂದೇ ಮಾನದಂಡ ಆ ಜಾತಿಯವ್ರ ಆ ಕಡೆ ಇದಾರೆ ಈ ಜಾತಿಯವ್ರ ಪ್ರಶ್ನೆ ಇಲ್ಲ ಸೊ ಇವಾಗ ಕಾಲ ಕಾಲಕ್ಕೆ ಒಂದ್ಸಾರಿ ರಮೇಶ್ ಅವರು ಸೌದಿ ಅವ್ರ ಜೊತೆನೂ ರಾಜಕೀಯವಾಗಿ ಹೋರಾಟ ಮಾಡಿದ್ದಾರೆ ಜೊಲ್ಲಿ ಅವ್ರ ಜೊತೆ ಹೋರಾಟ ಮಾಡಿದ್ದಾರೆ ಬೇರೆ ಬೇರೆ ಲಿಂಗಾಯತ ಸಮುದಾಯದಲ್ಲಿರೋ ಜೊತೆ ಹೋರಾಟ ಮಾಡಿದ್ದಾರೆ ನಮ್ಮ ಜೊತೆ ಅಂತ ಅಲ್ಲ ಮುಂಚೆ ಕೂಡ ಅವರು ಸಾಕಷ್ಟು ರಾಜಕೀಯವಾಗಿ ವಿರೋಧ ಪರವಾಗಿ ಹೋರಾಟ ಮಾಡಿದ್ದಾರೆ ಸೊ ಇದು ಮೊದಲನೇದ ಅಲ್ಲ ಸೊ ನಡೀತಾನೆ ಇರ್ತದೆ ರೆಸ್ಪಾನ್ಸ್ ಹೆಂಗಿದೆ ಸರ್ ಎಲ್ಲ ಕಡೆ ಕಡಿತ ಚೆನ್ನಾಗಿದೆ ನಾವು ಗೆಲ್ತಂತೆ ಆ ಸೀರೆ ಅವರು ಅಂತಿಮವಾಗಿ ಜನ ತೀರ್ಮಾನ ಮಾಡುದು ಮೂರ್ನಾಲ್ಕು ದಿವ್ಸಗಳ ಅವಕಾಶ ಇದಾರೆ ಎಲ್ಲ ಜನರು ಭೇಟಾಗ್ತಾ ಇದ್ವಿ ಅವ್ರು ಸಪೋರ್ಟ್ ಫ್ರೀ ಈ ಗೆದ್ದ ನಂತರ ಕೆ ಬಿ ಗೆದ್ದ ನಂತರ ನಾನು ಗೋಕಾಕ್ ಹೋಗ್ತೀನಿ ಯಾರ ಬಂದ ಹೋಗ್ತೀನಿ ರಮೇಶ್ ಕತ್ತೇ ಹೇಳ್ತಾರೆ ಯಾರ ಮುಗಿ ಮುಂದೆ ಯಾಕೆ ಯಾರು ಕೆ ಬಿ ಇಲೆಕ್ಷನ್ ಆದ ನಂತರ ನಾನು ಹೋಗಿ ಸೀಮಿತ ಆಗಂಗಿಲ್ಲ ಪಕ್ಕದ್ ಎಮ್ಕನ್ ಮಾಡಿದ್ರೆ ಹೋಗ್ತೀನಿ ಹೋಗ್ತೀನಿ ಯಾರು ಯಾರಿಗೆ ಯಾ ಬೇಡ ಯಾರು ಅಂದ್ರೆ ಅದಕ್ಕೆ ತಡ್ದೋರು ಯಾರಿಗೆ ಅವ್ರು ತಡ್ದೋರು ಯಾರೂ ನಾ ಯಾರು ತಡದಿಲ್ಲ ಅದೇ ಎಲ್ಲಿ ದೇಶ್ದಲ್ಲಿ ಎಲ್ಲಿ ಬೇಕು ಹೋಗಿ ಚುನಾವಣೆ ಆಡ್ಬೋದು ನಿಲ್ಬೋದು ಅವರೇ ಹೊರಗಿಂದ ಒಳಗಿಂದ ಇರ್ತಾರೆ ಈಗ ಮತ್ತೆ ಮತ್ತು ಅವ್ರಿಗೆ ಹೋಗಕ್ಕ ಮಾತ್ರ ಹೊರಗಿನ ಅವ್ರಾಗ್ತಾರೆ ಅದಕ್ಕೆ ಹೊರಗೆಲ್ಲ ಒಳಗೆಲ್ಲ ಇಡೀ ದೇಶಕ್ಕೆ ತುಂಬ ಎಲ್ಲಿ ಬೇಕು ಅಲ್ಲಿ ಯಾರು ಬೇಕಾದ್ರು ಬಿಸ್ನೆಸ್ ಮಾಡ್ಬೋದು ಸ್ಪರ್ಧೆ ಮಾಡ್ಬೋದು ಅಲ್ಲಿ ಹೋಗಿ ಮನೆ ಕಟ್ಬೋದು ಸೊ ಅದವ್ರು ಬಂದ್ರೆ ಒಳ್ಳೇದು ಯಾರು ಬಣ್ಣ ಬಂದ್ರೆ ಹಿಂಟ್ನೂ ನಾಲ್ಕು ಕೆಲಸ ಬೇಗ ಆಗ್ತಾವ ಹ್ಞೂ ಅದೆಲ್ಲ ರಾಜಕೀಯ ಭಾಷೆನ ಅಷ್ಟು ಅದ್ರಲ್ಲಿ ಇಲ್ಲೇ ಮಾಡ್ಬೇಕಾದ ನೋಡಿ ಅವ್ರ ರಸ್ತೆ ಹೆಂಗದ ನೋಡ್ಕೊಂಡು ಬನ್ನಿ ನಮ್ಮ ಯಮ್ಕಂಡು ಮಳಿ ರಸ್ತೆ ಹೆಂಗೆ ಅದಾವ ಅವ್ರ ಕಾನ್ಫಿಡೆನ್ಸಿ ರಸ್ತೆ ಹೆಂಗೆ ಅದಾವನ್ನ ನೋಡ್ಕೊಂಡು ಬನ್ನಿ ಅವರು ಇಪ್ಪತ್ತೈದು ವರ್ಷದಿಂದ ಮಾಡ್ತಾರೆ ನಮ್ಕಿಂತ ಮುಂಚೆ ಅಂದ ನಾವು ಹದಿನೆಂಟು ವರ್ಷದಲ್ಲಿ ಎಷ್ಟು ಡೆವಲಪ್ಮೆಂಟ್ ಮಾಡಿದ್ವಿ ನಮ್ಮ ಕಾನ್ಸಿಡೆನ್ಸಿ ಯಾವ ರೀತಿ ಇದೆ ಅದ್ರ ಬಗ್ಗೆ ಗೊತ್ತಾಗ್ತದೆ ಕೊಣೇದಾಗಿ ಮತ್ತೆ ಅವ್ರಿಗೆ ಏನು ಮಾಡ್ಲಿಕ್ಕೆ ಮಾಡ್ಲಿಕ್ಕಾಯ್ತು ಕೆಲಸ ಯಾರು ಮಾಡ್ತಾರೆ ಅವ್ರಿಗೆ ಓಟ್ರಾಕಿ ಈಗ ನಾವು ಮೂರು ತಿಂಗಳಲ್ಲಿ ಕೆಲಸ ಮಾಡಿದ್ದೀವಿ ಅವ್ರು ಮೂವತ್ತು ವರ್ಷದಲ್ಲಿ ಅವರು ಇದ್ದರು ಅವ್ರ ಕಾರುಕೆಯನ್ನು ಜನ ನೋಡಿದಾರೆ ನಮ್ದು ಮೂರು ತಿಂಗಳಲ್ಲಿ ನೋಡಿದ್ದಾರೆ ಆ ಬೀಸ್ಮ್ಯಾಗ ನಮ್ಗೆ ಓಟ್ ಕೊಡಿ ಅಂತ ವಿನಂತಿ ಸರಿ ಈಗ ಅವ್ರು ಏನು ಹೇಳ್ತಾರೆ ಪದೇ ಪದೇ ಸೊ ಜೀವಿ ಪಾಲ್ ಕತ್ತಿ ಅಂದರೆ ಸದಿ ಜಾಯಿ ಕೊಡಿ ನಂಕರ್ ಮಾಡಿ ಕೋಮ್ರು ಈ ಗಿಡ ಹೊಲಕ್ಕೆ ಇದು ಮಾಡ್ತೀವಿ ಅಂತ ಎಲ್ಲ ಭಾಷಣ ಮಾಡಿದ್ರು ಮಾಡಿ ಇದು ಹೇಳಿದ್ರೆ ಈಗ ಏನಾದದ್ದು ಕಾಲು ಹೊತ್ತವ ರಾಜಕೀಯ ಅಂದ್ರೆ ಒಬ್ಬರನ್ನ ಮೀರಿ ಒಬ್ಬನ ಬೆಳೀದಣ್ಣ ರಾಜಕೀಯ ಯಾರು ಹಿಂಗ ಮನ್ಯಾಗ ಕುಂತು ಬರೀ ಊರಿ ಹಣ್ಣಂಗಿಲ್ಲ ಅದು ಮೀರೇ ಬೆಳಿಬೇಕ ರಾಜಕೀಯ ಮತ್ತೆ ಇವರು ಡಿ ಟಿ ಪಾಟೀಲ್ ಬಸ್ಗೋಡ ಕಾರ್ಖಾನೆ ಇವ್ರು ಹೆಂಗ ಕಸ್ಕೊಂಡ್ರೆ ಅಪ್ಪ ಪ್ರಚಾರ ಮಾಡಿ ಕಸ್ಕೊಂಡ್ರು ಲಾಸ್ ಆಗಿದೆ ಲಾಸ್ ಆಗಿದೆ ಅಂತ ಅವ್ರ ಒಳ್ಳೆ ಕಾರ್ಖಾನೆ ಇತ್ತು ಇವ್ರು ಮೂವತ್ತು ವರ್ಷ ಆರ್ನೂರು ಕೋಟಿ ಲಾಸ್ ಆಯ್ತು ಅವಾಗ ಮತ್ತೆ ಲಿಂಗಾಯತರ ಸೋಲಿಸಿರೋ ದುಡ್ಡವ್ರ್ ಸೋಲಿಸಿ ಬೇರೆಯವ್ರ ಸೋಲಿಸಿ ಎಸ್ ಸಿ ಎಸ್ ಟಿ ಸೋಲಿಸಿಲ್ಲ ಲಿಂಗಾಯತರ ಸೋಲಿಸಿರು ಇಲ್ಲಿ ಅವ್ರಿಗೆ ಇರೋದು ಯಾರಿಗೆ ಮಾಡ್ರಿ ಪಂಡ್ರಿಗೆ ಮಾಡ್ರು ಅವ್ರ ಈ ಜೊತೆ ಭಯ ಅನ್ನೋ ಕಾರಣಕ್ಕ ಲಿಂಗಾಯತ ಪದ ತರ್ತಿದಾರೆಫಿನೆಟ್ಲಿ ಅದನ್ನ ಕಾರ್ಡ್ ಪ್ಲೇ ಮಾಡ್ತಾರ ಅದು ವರ್ಕೋಟ್ ಆಗೋಲ್ಲ